ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಂತಹ ಬಿಗ್ ಬ್ರೇಕಿಂಗ್ ನ್ಯೂಸ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸುದ್ದಿಗಳಿದ್ದಾವೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮುಂದುವರಿಯ ಮುಂಚೆ ಆಸ್ ಯೂಶುವಲ್ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತೊಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹೇಳಿದ್ರೆ ಮೊದಲಿಗೆ ನಿಫ್ಟಿ 50ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಅನ್ನು ನೋಡಬಹುದು. Nifty crosses 25K 5 times in 8 sessions but fails to hold. ಅಂದ್ರೆ ಕಳೆದ 8 ಟ್ರೇಡಿಂಗ್ ಸೆಷನ್ ಅಲ್ಲಿ ನಮ್ಮ ನಿಫ್ಟಿ 5 ಸಲ 25K ಏನಿದೆ ಈ ಲೆವೆಲ್ ಅನ್ನ ಕ್ರಾಸ್ ಮಾಡಿದೆ, ಬಟ್ 5 ಸಲ ಹೋಲ್ಡ್ ಮಾಡ್ಲಿಕ್ಕೆ ಫೇಲ್ ಆಗಿದೆ. ಅಂದ್ರೆ 25,000 ಲೆವೆಲ್ ಏನಿದೆ ಕ್ರೂಷಿಯಲ್ ಅಥವಾ ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಆಗ್ತಾ ಇದೆ ಅಂತ ಹೇಳ್ಬೋದು ಈ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ. ಯಾಕಂದ್ರೆ ಕಳೆದ 8 ಸೆಷನ್ ಅಲ್ಲಿ 5 ಸಲ ಕ್ರಾಸ್ ಮಾಡಿ ಮತ್ತೆ ವಾಪಸ್ ಬರೋದು ಅಂತಂದ್ರೆ ಸುಮ್ಮನೆ ಅಲ್ಲ. ಮೊನ್ನೆ ಒಂದು ಸುದ್ದಿಯನ್ನ ನಾನು ಕವರ್ ಮಾಡಿದೆ, ಎಸ್ಪೆಷಲಿ 25,100 ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಆಗಿ ಆಸ್ ಆಫ್ now ಕಂಡು ಬರ್ತಾ ಇದೆ ಅನ್ನುವಂತ ಮಾತನ್ನ ಹಲವು ಚಾರ್ಟಿಸ್ಟ್ ಹೇಳ್ತಾ ಇದ್ರು. ಈಗಲೂ ಕೂಡ ಅದೇ ಲೆವೆಲ್ ಸಸ್ಟೈನ್ ಆಗ್ತಾ ಇದೆ. ಇವತ್ತು 25,001 ಗೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ, ನೋಡಬಹುದು ಎಕ್ಸಾಕ್ಟ್ 25,001. ಹೋಲ್ಡ್ ಆಗುತ್ತಾ ಇಲ್ವಾ ನಮ್ಗೆ ನಾಳೆ ಗೊತ್ತಾಗುತ್ತೆ. ಎಸ್ಪೆಷಲಿ ಈ ರೀತಿ ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಬಂದಂತ ಸಂದರ್ಭದಲ್ಲಿ ಅದನ್ನ ಬ್ರೇಕ್ ಮಾಡಿ ಮುಂದೆ ಹೋಗ್ಬೇಕು ಮಾರ್ಕೆಟ್ ಅಂತಂದ್ರೆ ಒಂದು ಸ್ಟ್ರಾಂಗ್ ನ್ಯೂಸ್ ಬೇಕಾಗುತ್ತೆ. ಈಗ ಖಂಡಿತ ಒಂದಷ್ಟು ಪಾಸಿಟಿವ್ ಸುದ್ದಿಗಳು ಇವತ್ತು ಬಂದಿದ್ದಾವೆ. ಅದನ್ನ ನೋಡಿದ್ರೆ ಇನ್ ಕೇಸ್ ಯಾವುದೇ ಬ್ಯಾಡ್ ನ್ಯೂಸ್ ಬರದೇ ಇದ್ರೆ ಬಹುಶಃ ಇದು ಕ್ರಾಸ್ ಮಾಡಬಹುದು. ಆ ರೀತಿಯ ಸನ್ನಿವೇಶ ಆಸ್ ಆಫ್ now ನೋಡ್ಲಿಕ್ಕೆ ಕಾಣ್ತಾ ಇದೆ. ಬಟ್ ಮಧ್ಯೆ ಏನಾದ್ರೂ ಯಾವ್ದಾದ್ರು ಬೇರೆ ಸುದ್ದಿಗಳು ಅಂದ್ರೆ ಬ್ಯಾಡ್ ನ್ಯೂಸ್ ಗಳು ಬಂದ್ರೆ ಅದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಕೂಡ ಮಾಡಬಹುದು. ಮತ್ತೊಮ್ಮೆ 25,000 ಲೆವೆಲ್ ಅನ್ನ ಕ್ರಾಸ್ ಮಾಡಿದೆ, ಹೋಪ್ ಫಾರ್ the best ಅಂತಾನೆ ಹೇಳ್ಬೋದು. ನೋಡೋಣ ಹೀಗಾದ್ರೂ ಸಸ್ಟೈನ್ ಆಗುತ್ತಾ ಅಂತ. ನಂತರ RBI MPC ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಅಂದ್ರೆ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ರೇಟ್ ಕಟ್ ಆಗ್ಬೋದಾ ಅನ್ನೋದ್ರ ಬಗ್ಗೆ ನೋಡಬಹುದು. RBI likely to cut repo rate by 25 basis points in June policy. June 5-6ಕ್ಕೆ monetary policy committee meeting ಇದೆ. ಅಲ್ಲಿ ರೇಟ್ ಕಟ್ ಆಗ್ಬೋದು ಅನ್ನೋಂತ ಎಕ್ಸ್ಪೆಕ್ಟೇಷನ್ಸ್ ಈಗ ಜಾಸ್ತಿ ಆಗ್ತಾ ಇದೆ. ನೋಡಬಹುದು, MPC pole ಬಗ್ಗೆ ಒಂದು ರಿಪೋರ್ಟ್ ಅನ್ನ ಮನಿ ಕಂಟ್ರೋಲ್ ಪಬ್ಲಿಷ್ ಮಾಡಿದೆ. ಹಲವಾರು ಎಕನಾಮಿಸ್ಟ್ಸ್ ರೇಟ್ ಕಟ್ ಬಗ್ಗೆ ಹೇಳ್ತಿದ್ದಾರೆ. ಎಸ್ಪೆಷಲಿ ನೋಡಬಹುದು, ಎಲ್ಲರೂ ಕೂಡ ಇಲ್ಲಿ ಕವರ್ ಮಾಡಿರುವಂತ ಎಲ್ಲರೂ ಕೂಡ ರೇಟ್ ಕಟ್ ಆಗ್ಬೋದು ಅನ್ನೋಂತ ಎಕ್ಸ್ಪೆಕ್ಟೇಷನ್ ಅನ್ನೇ ಕೊಡ್ತಾ ಇದ್ದಾರೆ, 25 ಬೇಸಿಸ್ ಪಾಯಿಂಟ್ಸ್. ಜೊತೆಗೆ ಡೋವಿಶ್ ಟೋನ್ ಇರಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕೊಡ್ತಿದ್ದಾರೆ. ಹಾಗೆ ಸ್ಟ್ಯಾನ್ಸ್ ಅಂತೂ ಅಕಾಮಡೇಟಿವ್ ಅಂತ ಹೇಳ್ತಿದ್ದಾರೆ. ಒಟ್ಟಿನಲ್ಲಿ ನೆಕ್ಸ್ಟ್ ಪಾಲಿಸಿ ಮೀಟಿಂಗ್ ಅಲ್ಲಿ ಬಹುಶಃ RBI rate cut ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಈಗ ಜಾಸ್ತಿ ಆಗ್ತಾ ಇದೆ. ನೋಡೋಣ ಮಾಡ್ತಾರ ಅಂತ. ಮಾಡುವಂತ ಚಾನ್ಸಸ್ ಇದೆ. ಯಾಕೆ ಅಂತಂದ್ರೆ ಇನ್ಫ್ಲೇಷನ್ ಕೂಡ ಕಡಿಮೆ ಆಗ್ತಾ ಇದೆ. ಬಟ್ ಈ ವಾರದಲ್ಲಿ GDP data release ಆಗುತ್ತೆ, ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ಸ್ ಕಂಡು ಬರುತ್ತೆ ಅನ್ನೋದ್ರ ಮೇಲೂ ಕೂಡ ಡಿಸಿಷನ್ ತಗೊಳ್ಳುವಂತ ಚಾನ್ಸಸ್ ಇರುತ್ತೆ. ನೋಡೋಣ, 30ನೇ ತಾರೀಕು GDP data release ಆಗುತ್ತೆ. ಬಹುಶಃ ಅಲ್ಲಿ ಒಂದಷ್ಟು ಇನ್ಪುಟ್ಸ್ ನಮಗೆ ಸಿಗುತ್ತೆ. ಇನ್ ಕೇಸ್ ಗ್ರೋತ್ ಏನಾದ್ರು ಎಕ್ಸ್ಪೆಕ್ಟೇಷನ್ ಗಿಂತ ಕಡಿಮೆ ಆದ್ರೆ ಅಬ್ವಿಯಸ್ಲಿ ರೇಟ್ ಕಟ್ ಮಾಡೋಕೆ ಒತ್ತಡ ಅಂತೂ RBI ಮೇಲೆ ಇರುತ್ತೆ. ನೋಡೋಣ, ಅಂತ ದೊಡ್ಡ ಮಟ್ಟದ ಒತ್ತಡ ಏನು ಕ್ರಿಯೇಟ್ ಆಗುವಂತ ಚಾನ್ಸಸ್ ಕಡಿಮೆ, ಎಕ್ಸ್ಪೆಕ್ಟೇಷನ್ ಗೆ ತಕ್ಕಂತೆನೆ ಬರ್ಬೋದು ಅನ್ನುವಂತ ಚಾನ್ಸಸ್ ಇದೆ. GDP growth ಕೂಡ ನೋಡೋಣ ಯಾವ ರೀತಿ ಬರುತ್ತೆ ಅಂತ, ಅದು 30ನೇ ತಾರೀಕು ಗೊತ್ತಾಗುತ್ತೆ. ಒಟ್ಟಿನಲ್ಲಿ ರೇಟ್ ಕಟ್ ನ ಚಾನ್ಸಸ್ ಈಗ ಜಾಸ್ತಿ ಆಗ್ತಾ ಇದೆ. ಇನ್ಫ್ಲೇಷನ್ ಕೂಡ ಕಂಟ್ರೋಲ್ ಆಗಿರೋದು ಒಂದಷ್ಟು ಕಾನ್ಫಿಡೆನ್ಸ್ ಅನ್ನ ಕೊಡುತ್ತೆ RBIಗೆ ರೇಟ್ ಕಟ್ ಮಾಡ್ಲಿಕ್ಕೆ. ಇನ್ನು ಜೆರೋಮ್ ಪವೆಲ್ ಅವರ ಸ್ಪೀಚ್ ಇರುತ್ತೆ ಅಂತ ನಿನ್ನೆ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಜೆರೋಮ್ ಪವೆಲ್ ಅವರು ಪ್ರಿನ್ಸ್ಟನ್ ಯೂನಿವರ್ಸಿಟಿಯಲ್ಲಿ ಮಾತಾಡಿದ್ದಾರೆ. ಅಲ್ಲಿ ಏನು ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಏನಂತ ನೆಗೆಟಿವ್ ಮಾತನ್ನೇನು ಆಡಿಲ್ಲ. ಎಸ್ಪೆಷಲಿ ನೋಡಬಹುದು, Jerome Powell's message on leadership and policy. Especially ಅಮೆರಿಕದಲ್ಲಿರುವಂತಹ ಈಗಿನ ಸನ್ನಿವೇಶದ ಬಗ್ಗೆ ಕೆಲವೊಂದು ಮಾತುಗಳನ್ನ ಹೇಳಿದ್ದಾರೆ. ಬಟ್ ಇಲ್ಲಿ ಆರ್ಟಿಕಲ್ ಅಲ್ಲಿ ಕೊಟ್ಟಿರುವಂತದ್ದು ಯಾವುದೇ ಏನಂತ ನೆಗೆಟಿವ್ ಡೆವಲಪ್ಮೆಂಟ್ ಅನ್ನ ತರುವಂತದ್ದಲ್ಲ, ನಾರ್ಮಲ್ ಆಗಿ ಮಾತಾಡಿದ್ದಾರೆ ಅಂತಾನೆ ಹೇಳ್ಬೋದು ಜೆರೋಮ್ ಪವೆಲ್ ಅವರು. ಇನ್ನು defence sector stocks, defence sector ನಲ್ಲಿ ಇವತ್ತು ಕೂಡ ಹಲವಾರು ಶೇರ್ಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಅದಕ್ಕೆ ಕಾರಣ ಅಂತೂ ನಿಮಗೆ ಗೊತ್ತಿದೆ, ನರೇಂದ್ರ ಮೋದಿ ಅವರು ಪದೇ ಪದೇ ಮೇಕ್ ಇನ್ ಇಂಡಿಯಾ ಬಗ್ಗೆ ಮಾತಾಡ್ತಿದ್ದಾರೆ. ಜೊತೆಗೆ ಆಪರೇಷನ್ ಸಿಂಧೂರ್ ಕೂಡ ಸಾಕಷ್ಟು ಇಂಪಾರ್ಟೆನ್ಸ್ ಅನ್ನ ತೋರಿಸ್ತಾ ಇದೆ ನಮಗೆ, ನಾವು ನಮ್ಮದೇ ಆಯುಧಗಳನ್ನ ಬಳಸೋದ್ರ ಬಗ್ಗೆ. ಹಾಗಾಗಿ ನಿಫ್ಟಿ ಇಂಡಿಯಾ ಡಿಫೆನ್ಸ್ ಇಂಡೆಕ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಿದೆ. ಹಲವಾರು ಡಿಫೆನ್ಸ್ ಶೇರುಗಳು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದೆ. ಹಾಗಂತ ಎಲ್ಲ ಷೇರುಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದ್ಬಿಟ್ಟಿದೆ ಅಂತ ಏನಲ್ಲ, ಹಲವಾರು ಷೇರುಗಳು ಸ್ವಲ್ಪ ಡೌನ್ ಅಲ್ಲೂ ಕೂಡ ಪರ್ಫಾರ್ಮ್ ಮಾಡಿದಾವೆ ಇವತ್ತು. ಬಟ್ ಮೆಜಾರಿಟಿ ಷೇರುಗಳು ಪಾಸಿಟಿವ್ ಇದಾವೆ. ಜೊತೆಗೆ ಇಂಪಾರ್ಟೆಂಟ್ ಷೇರುಗಳೇನಿದಾವೆ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಒಟ್ಟಿನಲ್ಲಿ ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಕಂಡು ಬರ್ತಿರುವಂತಹ ರ್ಯಾಲಿ ಅಂತೂ ಸ್ಟಾಪ್ ಆಗ್ತಿಲ್ಲ ಸದ್ಯದ ಮಟ್ಟಿಗೆ. ಖಂಡಿತ ಇವತ್ತಲ್ಲ ನಾಳೆ ಸ್ಟಾಪ್ ಆದೇ ಆಗುತ್ತೆ, ಅದರಲ್ಲೇನ್ ಡೌಟೇ ಇಲ್ಲ. ಯಾಕಂದ್ರೆ ಒಳ್ಳೆ ರ್ಯಾಲಿಯ ನಂತರ ಪ್ರಾಫಿಟ್ ಬುಕಿಂಗ್ ಬಂದೇ ಬರುತ್ತೆ, ಅದು ನಮ್ಗೆಲ್ರಿಗೂ ಗೊತ್ತಿರುವಂತಹ ಸತ್ಯ. ಬಟ್ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ. ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡಿದ್ರೆ. ನೀವು ಗೋಯಿಂಗ್ ವಿತ್ the flow ಅನ್ನೋ ರೀತಿಯಲ್ಲಿ ರ್ಯಾಂಡಮ್ ಆಗಿ ಸ್ಟಾಕ್ ಅಲ್ಲಿ ರ್ಯಾಲಿ ಬರ್ತಿದೆ ಅಂತ ಬೈ ಮಾಡಿದ್ರೆ ಅಬ್ವಿಯಸ್ಲಿ ನೀವು ತಲೆ ಕೆಡಿಸ್ಕೊಳ್ಬೇಕಾಗತ್ತೆ, ಟೆನ್ಷನ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಕಂಪನಿ ಬಗ್ಗೆ ಏನು ಗೊತ್ತಿರೋದಿಲ್ಲ. ಬಟ್ ಕಂಪನಿಯ ಫಂಡಮೆಂಟಲ್ಸ್ ಅನ್ನ ಸ್ಟಡಿ ಮಾಡಿ ಲಾಂಗ್ ಟರ್ಮ್ ಅಲ್ಲಿ ಇಲ್ಲಿ ಗ್ರೋತ್ ಇದೆ ಅಂತ ಏನಾದ್ರು ನಿಮ್ಗೆ ಅನ್ಸಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ನೀವು ಪಾನಿಕ್ ಆಗೋದಿಲ್ಲ ಅಥವಾ ಹೆದರ್ಕೊಳ್ಳೋದು ಇಲ್ಲ. ಒಟ್ಟಿನಲ್ಲಿ ಡಿಫೆನ್ಸ್ ಶೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗ್ತಾ ಇದೆ. ನಂತರ ಟಾಟಾ ಮೋಟಾರ್ಸ್ಗೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಎಸ್ಪೆಷಲಿ ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅಲ್ಲಿ ಈ ಮಾಹಿತಿಯನ್ನ ಸ್ವತಃ ಕಂಪನಿ ಕೊಟ್ಟಿದೆ. ತುಂಬಾನೇ ಇಂಪಾರ್ಟೆಂಟ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ನೋಡಬಹುದು, Tata Motors EV biz one of the few to report positive EBITDA margin. Tata Motor electric vehicle business ಏನಿದೆ, ಥ್ರೂಔಟ್ the globe ಹಲವು ಕಂಪನಿಗಳನ್ನ ಕಂಪೇರ್ ಮಾಡಿದ್ರೆ ಅದರಲ್ಲಿ ಎಬಿಡ್ಡಾ ಮಾರ್ಜಿನ್ ಅನ್ನ ಪಾಸಿಟಿವ್ ಆಗಿ ರಿಪೋರ್ಟ್ ಮಾಡಿರುವಂತ ಕೆಲವೇ ಕೆಲವು ಕಂಪನಿಗಳಲ್ಲಿ ಟಾಟಾ ಮೋಟಾರ್ಸ್ ಕೂಡ ಒಂದು ಅನ್ನೋ ಮಾತನ್ನ ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅಲ್ಲಿ ಕಂಪನಿ ಹೇಳಿದೆ. ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು ಕಂಪನಿ. ನೋಡಬಹುದು, Tata Motors electric vehicle business posted a positive operating margin before depreciation and amortization last fiscal year, ranking among a handful of EV makers globally to achieve this. ಕೆಲವೇ ಕೆಲವು companies throughout the globe EV EBITDA margin ಅನ್ನು ಪಾಸಿಟಿವ್ ರಿಪೋರ್ಟ್ ಮಾಡಿರೋದು, ಅದರಲ್ಲಿ ಟಾಟಾ ಮೋಟಾರ್ಸ್ ಕೂಡ ಒಂದಾಗಿದೆ. ಹಾಗೆ ಯಾಕೆ ಈ ರೀತಿ ಪಾಸಿಟಿವ್ ಆಗಿದೆ, ಅದಕ್ಕೇನಾದ್ರೂ ಸ್ಪೆಷಲ್ ಕಾರಣಗಳಿದೆಯಾ ಅಂತ ನೋಡಿದ್ರೆ, the improved performance was supported by increased localization, aggressive cost cuts and productivity linked incentive benefits. ಅಂದ್ರೆ ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ ಗಳನ್ನ ಬಳಸ್ತಾ ಇರೋದು, ಹಾಗೆ ಕಾಸ್ಟ್ ಕಟ್ಸ್ ಆಗಿರೋದು ಪಾಸಿಟಿವ್ ಆಗಿದೆ ಕಂಪನಿಗೆ. ಜೊತೆಗೆ PLI scheme ಇದು ಕೂಡ ಒಂದಷ್ಟು ಬೆನಿಫಿಟ್ ಅನ್ನ ತಂದಿದೆ ಕಂಪನಿಗೆ. ಹಾಗಾಗಿ ಇದೆಲ್ಲವೂ ಕೂಡ ಕಾಂಟ್ರಿಬ್ಯೂಷನ್ ಅನ್ನ ಮಾಡಿದೆ ಕಂಪನಿಯ ಎಬಿಟಾ ಮಾರ್ಜಿನ್ಸ್ ಪಾಸಿಟಿವ್ ಆಗ್ಲಿಕ್ಕೆ. ಇಲ್ಲಿ ನೋಡಬಹುದು, ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅಲ್ಲಿ ಕವರ್ ಮಾಡಿರುವಂತಹ ಪಾಯಿಂಟ್ಸ್ ಎಲ್ಲಿದೆ. ಇವಿ ವಾಲ್ಯೂಮ್ಸ್ ಸ್ಲಿಪ್ ಆಗಿದೆ. ಇದು ಎಕ್ಸ್ಪೆಕ್ಟೆಡ್. ಯಾಕೆಂತಂದ್ರೆ ಮುಂಚೆ ಕಾಂಪಿಟೇಷನ್ ಇರಲಿಲ್ಲ. ಎಸ್ಪೆಷಲಿ ಒನ್ ಇಯರ್ ಹಿಂದೆ ಅಥವಾ 2 ಇಯರ್ಸ್ ಹಿಂದೆ ತುಂಬಾ ಕಡಿಮೆ ಇತ್ತು ಕಾಂಪಿಟೇಷನ್. ಹಾಗಾಗಿ ಆಗ ವಾಲ್ಯೂಮ್ಸ್ ಜಾಸ್ತಿನೇ ಇತ್ತು. ರೆವೆನ್ಯೂ ನೋಡಬಹುದು, 8,187 ಕೋಟಿಗೆ ಇಳಿದಿದೆ ಈ ವರ್ಷದಲ್ಲಿ. ಹಿಂದಿನ ವರ್ಷ 9,285 ಕೋಟಿ ಇತ್ತು. ಬಟ್ ಮಾರ್ಜಿನ್ಸ್ ಇಂಪ್ರೂವ್ ಆಗಿದೆ. ಅದನ್ನು ಕೂಡ ನಾವಿಲ್ಲಿ ನೋಡೋಣ. ನೋಡಬಹುದು, ರಿಟೇಲ್ ಮಾರ್ಕೆಟ್ ಶೇರ್ ಕೂಡ ಡೌನ್ ಆಗಿದೆ. 55.4% ಗೆ ಬಂದಿದೆ 73.1% ಇಂದ. ಇದು ಕೂಡ ಎಕ್ಸ್ಪೆಕ್ಟೆಡ್. ಯಾಕಂದ್ರೆ even 2 years before more than 80 ಇತ್ತು ಕಂಪನಿಯ ಮಾರ್ಕೆಟ್ ಶೇರ್ ಇವಿ ನಲ್ಲಿ. ಈಗ ಎಲ್ಲ ಕಂಪನೀಸ್ ಕೂಡ ಇವಿ ಕಾರ್ಗಳನ್ನ ಬಿಡ್ತಾ ಇದಾವೆ. ಹಾಗಾಗಿ ಕಾಂಪಿಟೇಷನ್ ಜಾಸ್ತಿ ಆದಾಗ ಮಾರ್ಕೆಟ್ ಶೇರ್ ಡಿಕ್ಲೈನ್ ಆದೇ ಆಗುತ್ತೆ. ಇದು ಎಕ್ಸ್ಪೆಕ್ಟೆಡ್ ಕೂಡ, ಅನ್ಎಕ್ಸ್ಪೆಕ್ಟೆಡ್ ಏನಲ್ಲ. ಹಾಗೆ ಎಬಿಟಾ ಮಾರ್ಜಿನ್ ನೋಡಬಹುದು, 8.3% ಗ್ರೋತ್ ಆಗಿದೆ ಲಾಸ್ಟ್ ಇಯರ್ ಗೆ ಕಂಪೇರ್ ಮಾಡಿದ್ರೆ. ಆಕ್ಚುಲಿ ನೋಡಬಹುದು, 1.2% ಕಂಪನಿ ರಿಪೋರ್ಟ್ ಮಾಡಿದೆ ಈ ವರ್ಷದಲ್ಲಿ. ಕಳೆದ ವರ್ಷ ನೋಡಬಹುದು, 7.1% ಮೈನಸ್ ಇತ್ತು, ನೆಗೆಟಿವ್ 7.1%. ಈ ಸಲ ಪಾಸಿಟಿವ್ 1.2% ರಿಪೋರ್ಟ್ ಮಾಡಿದೆ. ಬಿಗ್ ಅಚೀವ್ಮೆಂಟ್ ಅಂತಾನೆ ಹೇಳ್ಬೋದು ಕಂಪನಿಯ ಎಬಿಟಾ ಮಾರ್ಜಿನ್ ಗೆ ಸಂಬಂಧಪಟ್ಟಂತೆ. ನಂತರ ಗವರ್ನಮೆಂಟ್ ಇನ್ಸೆಂಟಿವ್ಸ್ ಕೂಡ ನೋಡಬಹುದು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಕಳೆದ ವರ್ಷ 2,971 ಕೋಟಿ ಸಿಕ್ಕಿತ್ತು ಗವರ್ನಮೆಂಟ್ ಇನ್ಸೆಂಟಿವ್ ಮೂಲಕ. ಈ ಸಲ 3,458 ಕೋಟಿ ಸಿಕ್ಕಿದೆ. ಇದು ಕೂಡ ಬಿಗ್ ಕಾಂಟ್ರಿಬ್ಯೂಷನ್ ಅನ್ನು ಮಾಡಿರುತ್ತೆ ಕಂಪನಿಯ ಮಾರ್ಜಿನ್ಸ್ ಇಂಪ್ರೂವ್ಮೆಂಟ್ ಗೆ. ನಂತರ UK subsidiary JLR ಏನಿದೆ, ಜಾಗ್ವಾರ್ ಲ್ಯಾಂಡ್ ರೋವರ್, 981 ಕೋಟಿ ಎಕ್ಸ್ಚೇಂಜ್ ಗೇನ್ ಅನ್ನ ಗಳಿಸಿಕೊಂಡಿದೆ. ಇದ್ರ ಬಗ್ಗೆ ಕೂಡ ಕಂಪನಿ ತನ್ನ ಆನ್ಯುವಲ್ ರಿಪೋರ್ಟ್ ಅಲ್ಲಿ ಹೇಳ್ಕೊಂಡಿದೆ. ಒಟ್ಟಿನಲ್ಲಿ ಬಿಗ್ ಅಚೀವ್ಮೆಂಟ್ ಅಂತಾನೆ ಹೇಳ್ಬೋದು ಟಾಟಾ ಮೋಟಾರ್ಸ್ಗೆ. ಕೆಲವೇ ಕೆಲವು ಕಂಪನಿಗಳಲ್ಲಿ ಇದು ಕೂಡ ಒಂದಾಗಿದೆ, ಎಲೆಕ್ಟ್ರಿಕ್ ವೆಹಿಕಲ್ ಅಲ್ಲಿ ಪಾಸಿಟಿವ್ ಎಬಿಟಾ ಮಾರ್ಜಿನ್ ರಿಪೋರ್ಟ್ ಮಾಡಿರುವಂತವರಲ್ಲಿ. ನೆಕ್ಸ್ಟ್ ಆಗಿ ಬರೋದಾದ್ರೆ ಟೈಟನ್. ಟೈಟನ್ ಗೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ, ನೋಡಬಹುದು. "Titan set to add ₹2,500 crore Damas facet to portfolio." ಅಂದ್ರೆ ಕಂಪನಿ ಒಂದು ಅಕ್ವಿಸಿಷನ್ ಬಗ್ಗೆ ಮಾತುಕತೆಗಳಲ್ಲಿ ತೊಡಗಿದೆ ಅನ್ನುವಂತ ಸುದ್ದಿ ಬಂದಿದೆ. ನೋಡಬಹುದು, "Titan Co is in advanced talks to pick up a 72% stake in Damas International, a prominent Gulf jewellery retailer." Gulf ನ ಒಂದು ಜ್ಯುವೆಲರಿ ರಿಟೈಲರ್ ಕಂಪನಿ ಇದು. ಇದರಲ್ಲಿ 72% ಸ್ಟೇಕ್ ಅನ್ನ ತಗೊಳ್ಳಿಕ್ಕೆ ಅಡ್ವಾನ್ಸ್ಡ್ ಮಾತುಕತೆಗಳಲ್ಲಿ ತೊಡಗಿದೆ ಅನ್ನುವಂತ ಸುದ್ದಿ ಬಂದಿದೆ. ಸುಮಾರು 2,500 ಕೋಟಿಗೆ ಇದನ್ನ ತಗೊಳ್ಬಹುದು ಅಂತ ನೋಡೋಣ. ಕಂಪನಿಯಿಂದ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿಲ್ಲ ಇನ್ನು. ಇದು ಜಸ್ಟ್ ರಿಪೋರ್ಟ್ಸ್ ಮೂಲಕ ಬಂದಿರುವಂತ ಸುದ್ದಿ ಆಗಿದೆ. ನಂತರ ಡಿಫೆನ್ಸ್ ಸೆಕ್ಟರ್ ನೈಬ್ ಶೇರ್ ಇವತ್ತು ಫೋಕಸ್ ಅಲ್ಲಿತ್ತು. 5% ಅಪ್ಪರ್ ಸರ್ಕ್ಯೂಟ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಕಾರಣ, ಕಂಪನಿಗೆ 151 ಕೋಟಿ ಡಿಫೆನ್ಸ್ ಆರ್ಡರ್ ಸಿಕ್ಕಿದೆ ಇಸ್ರೇಲಿ OEM ಇಂದ, ಅಂದ್ರೆ ಒರಿಜಿನಲ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರರ್. ಇಸ್ರೇಲ್ನ ಒಂದು ಕಂಪನಿಯ ಕಡೆಯಿಂದ 151 ಕೋಟಿ ಆರ್ಡರ್ ಸಿಕ್ಕಿದೆ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ JSW paints ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. "JSW poised to acquire AkzoNobel India for $1.1 billion." ಈ ಹಿಂದೆ ಈ ಸುದ್ದಿಯ ಬಗ್ಗೆ ಕೂಡ ನಾನು ಕವರ್ ಮಾಡಿದ್ದೆ. ಅಕ್ಸೋನೊಬೆಲ್ ಇಂಡಿಯಾದಲ್ಲಿ ತನ್ನ ಆಪರೇಷನ್ಸ್ ಅನ್ನ ಸ್ಟಾಪ್ ಮಾಡ್ತಾ ಇದೆ ತನ್ನ ಅಸೆಟ್ಸ್ ಅನ್ನ ಮಾರೋ ಮೂಲಕ. ಇದನ್ನ ಹಲವಾರು ಕಂಪನಿಗಳು ತಗೊಳ್ಳಿಕ್ಕೆ, ಎಸ್ಪೆಷಲಿ ಪೇಂಟ್ ಕಂಪನೀಸ್ ಮುಂದೆ ಬರ್ತಿದ್ದಾವೆ ಅಂತ. As of now JSW Paints ಇದನ್ನ ಟೇಕ್ ಓವರ್ ಮಾಡಬಹುದು ಅನ್ನುವಂತ ಸುದ್ದಿ ಬಂದಿದೆ. JSW Paints is set to take over AkzoNobel India, valuing parent AkzoNobel NV's 74.76% stake about ₹9,000 crore. 9,000 ಕೋಟಿಗೆ ವ್ಯಾಲ್ಯೂಯೇಷನ್ಸ್ ಅನ್ನ ಮಾಡಿದ್ದಾರೆ ಅಂತ ಸುದ್ದಿ ಇದೆ. ಇದು ಕೂಡ ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ, ಕಂಪನಿಯಿಂದ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿಲ್ಲ. ನೋಡೋಣ, ಇನ್ ಕೇಸ್ ಡೀಲ್ ಫೈನಲ್ ಆದ್ರೆ ಆಬ್ವಿಯಸ್ಲಿ ಇವತ್ತಲ್ಲ ನಾಳೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದೇ ಬರುತ್ತೆ. ಆಗ ನಮ್ಗೆ ಗೊತ್ತಾಗುತ್ತೆ ಡೀಲ್ ಆಯ್ತಾ ಇಲ್ವಾ ಅನ್ನೋದು. ಜೊತೆಗೆ ಮಾರ್ಕೆಟ್ ಈ ಡೀಲ್ಗೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಯಾಕಂದ್ರೆ ಎಸ್ಪೆಷಲಿ ಅಕ್ವಿಸಿಷನ್ಸ್ ವಿಚಾರದಲ್ಲಿ ಮಾರ್ಕೆಟ್ಗಳು ಯಾವ ರೀತಿ ರಿಯಾಕ್ಟ್ ಮಾಡ್ತವೆ ಅಂತಂದ್ರೆ, ಯಾವ ವ್ಯಾಲ್ಯೂಯೇಷನ್ ಅಲ್ಲಿ ತಗೊಂಡ್ರು, ಫಾರ್ ಎಕ್ಸಾಂಪಲ್ 100 ರೂಪಾಯಿ ವರ್ತ್ ಇರುವಂತ ಒಂದು ವಸ್ತುವನ್ನ ನೀವು 150 ರೂಪಾಯಿ ಕೊಟ್ಟು ತಗೊಳ್ತೀವಿ ಅಂದ್ರೆ ಅದಕ್ಕೆ ಮಾರ್ಕೆಟ್ ಅಪ್ರಿಶಿಯೇಟ್ ಮಾಡೋದಿಲ್ಲ, ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡುತ್ತೆ. ಇನ್ ಕೇಸ್ ನೀವು 120 ಕೊಟ್ಟರು ಅದು ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡೋದು. ಅದೇ 100 ರೂಪಾಯಿ ವರ್ತ್ ಇರುವಂತದನ್ನ 80 ರೂಪಾಯಿಗೆ ಪರ್ಚೇಸ್ ಮಾಡಿದ್ರೆ ಬಿಗ್ ಪಾಸಿಟಿವ್ ರಿಯಾಕ್ಷನ್ ಬರುತ್ತೆ. ಅಥವಾ ಇವನ್ 100 ರೂಪಾಯಿಗೆ ಪರ್ಚೇಸ್ ಮಾಡಿದ್ರು ಕೂಡ ಪಾಸಿಟಿವ್ ಇರುತ್ತೆ. ಯಾಕಂದ್ರೆ ಮಾರ್ಕೆಟ್ ವ್ಯಾಲ್ಯೂಯೇಷನ್ ಮಾಡುತ್ತೆ. Market in the sense big players, institutions ಒಂದು ವ್ಯಾಲ್ಯೂಯೇಷನ್ಸ್ ಮಾಡೇ ಮಾಡ್ತಾರೆ ಲೆಕ್ಕಾಚಾರವನ್ನ. ಅವರ ಪ್ರಕಾರ ವರ್ತ್ ಯಾವ್ದಿರುತ್ತೆ ಆ ನಂಬರ್ಸ್ ಹತ್ರ ಆಚೀಚೆ ಡೀಲ್ ಆಯ್ತಾ ಅದನ್ನ ಪಾಸಿಟಿವ್ ಆಗಿ ತಗೊಳುತ್ತೆ ಮಾರ್ಕೆಟ್. ಇನ್ ಕೇಸ್ ತುಂಬಾ ಡಿಫರೆನ್ಸ್ ಆಯ್ತಾ ನೆಗೆಟಿವ್ ಆಗಿ ತಗೊಳುತ್ತೆ. ಹಾಗಾಗಿ ಅಕ್ವಿಸಿಷನ್ಸ್ ಬಂದಾಗ ಎಸ್ಪೆಷಲಿ ಕೆಲವು ಸಲ ಒಳ್ಳೆ ಸುದ್ದಿ ಅಂತ ಆದ್ರೂ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡ್ತು ಅನ್ನುವಂತ ಕಮೆಂಟ್ಗಳು ಕೂಡ ಬರ್ತಾ ಇರ್ತವೆ. ಜೊತೆಗೆ ಇನ್ನೊಂದು, ಯಾವುದೇ ಕಂಪನಿ ಕೂಡ ತುಂಬಾ ಕಡಿಮೆ ವ್ಯಾಲ್ಯೂಯೇಷನ್ ಮಾರಾಟ ಮಾಡೋದಿಲ್ಲ. ಯಾಕೆಂತಂದ್ರೆ ಗ್ರೋತ್ ಪೊಟೆನ್ಶಿಯಲ್ ಅನ್ನು ನೋಡಿ ವ್ಯಾಲ್ಯೂ ಮಾಡೋದು ಕಂಪನಿಯನ್ನ. ನಾವು ಈಗಿರೋದನ್ನೇ ಅಷ್ಟೇ ಮಾಡೋದ್ರ ಜೊತೆಗೆ ಗ್ರೋತ್ ಪೊಟೆನ್ಶಿಯಲ್ ಅನ್ನು ಕೂಡ ಸ್ವಲ್ಪ ಮಟ್ಟಿಗೆ ಸೇರಿಸ್ಕೊಂಡೆ ವ್ಯಾಲ್ಯೂ ಮಾಡ್ತಾರೆ. ಹಾಗಾಗಿ ಯೂಶುವಲಿ ಕರೆಂಟ್ ವ್ಯಾಲ್ಯೂಯೇಷನ್ ಹೋಲಿಸಿದ್ರೆ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಬಟ್ ಎಷ್ಟರ ಮಟ್ಟಿಗೆ ಜಾಸ್ತಿ ಇತ್ತು ಅದು ತುಂಬಾ ಮ್ಯಾಟರ್ ಆಗುತ್ತೆ ಮಾರ್ಕೆಟ್ಗೆ. ತುಂಬಾ ಡಿಫರೆನ್ಸ್ ಆಯ್ತು ಅಂತಂದ್ರೆ ಖಂಡಿತ ಮಾರ್ಕೆಟ್ ಹ್ಯಾಮರ್ ಮಾಡುತ್ತೆ ತಗೊಳ್ತಿರೋ ಕಂಪನಿ ಶೇರ್ಗೆ. ಡಿಫರೆನ್ಸ್ ತುಂಬಾ ಇಲ್ಲ, ಡಿಸೆಂಟ್ ವ್ಯಾಲ್ಯೂಯೇಷನ್ ಅಲ್ಲಿ ತಗೊಳ್ತಿದೆ ಅಂತಂದ್ರೆ ಅಪ್ರಿಶಿಯೇಟ್ ಮಾಡುತ್ತೆ. ಈ ರೀತಿಯ ರಿಯಾಕ್ಷನ್ ಬರ್ತಾ ಇರುತ್ತೆ ಮಾರ್ಕೆಟ್ ಅಲ್ಲಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.